ಸಣ್ಣ ಪುಟ್ಟ ಜಾನುವಾರುಗಳದ್ದು ಕಾರ್ಪೊರೇಟ್ ಉದ್ಯಮ ಮಾಡ್ಕೊಂಡಿದ್ದಾರೆ, ಅನಿಮಲ್ ಫಾರ್ಮಿಂಗು, ಹಾಗೂ ದೊಡ್ಡ ದೊಡ್ಡದು ಅವರೇ ಮಾಡ್ತಿದ್ದಾರೆ. ಪ್ರೈವೇಟ್ ಡೈರಿಗಳು ಬಂದಿದ್ದಾವೆ. ಆಂಧ್ರದಲ್ಲಿ ಅಧಿಕೃತವಾದಂಥ ಸರ್ಕಾರಿ ಡೈರಿಗಿಂತ ಈ ಡೈರಿನೇ ಹೆಚ್ಚಿಗೆ ಲಾಭದಾಯಕ. ಕರ್ನಾಟಕದಲ್ಲಿ ನಂದಿನಿ ಇದೆ ಅಷ್ಟೆ. ಸೊ ಹೀಗೆ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಶತ್ರುವಿನ ಚಹರೆ ಯಥಾವತ್ ಈ ಹಿಂದೆ ಹೇಗೆ ನಮ್ಮನ್ನ ಸುಲಿದ್ರೋ ಅವರೇ ಸುಲಿತಾ ಇದ್ದಾರೆ. ಆದರೆ ಅದು ನಮಗೆ ಅರ್ಥವಾಗ್ತದೆ. ಇದನ್ನೇ ಬ್ರಿಟಿಷರು ಮಾಡಿದರೆ ಬೀದಿಗೆ ಬಂದು ನಾವು ಹೋರಾಟ ಮಾಡ್ತೀವಿ. ಇವ್ರು ಮಾಡ್ತಿದ್ದಾರೆ. ಇವ್ರು ಬೇರೆ ಬೇರೆ ರೀತಿ ನಮ್ಮಲ್ಲಿ ಬೇರೆ ಬೇರೆ ಭಾವನೆಗಳನ್ನ ಹುಟ್ಟಾಕ್ತಾರೆ. ಎರಡನೇ ಭಾಗ ಯಾವುದು? ನಾವು ಒಂದೇ ಶತ್ರುವಿನಿಂದ ನೊಂದವರು ಅನ್ನುವ ಒಂದು ಸೌಹಾರ್ದತೆ ಬೇಕಲ್ಲ. ಧರ್ಮದ ಬಗ್ಗೆ ಇಷ್ಟು ಚರ್ಚೆ ಮಾಡ್ತೀವಿ, ಇಷ್ಟೆಲ್ಲ ದೊಡ್ಡ ಚರ್ಚೆ ನಡೀತಿದೆ. ಧರ್ಮದ ಬಗ್ಗೆ ಜಾನಪದ ವಿವೇಕ ಏನು ಹೇಳುತ್ತೆ, ಒಂದು ಜನರ ಸಾಮಾನ್ಯ ವಿವೇಕ ಏನು ಹೇಳುತ್ತೆ? ಇದರ ಬಗ್ಗೆ ಒಬ್ಬ ಸ್ನೇಹಿತರು ಹೇಳಿದ ಮಾತನ್ನ ಪದೇ ಪದೇ ಹೋದ ಕಡೆ ಎಲ್ಲ ಹೇಳಬೇಕು ಅಂತ ನನ್ಗನ್ಸುತ್ತೆ. ಧರ್ಮ ಅಂದ್ರೆ ಏನು? ಮೊನ್ನೆ ಗೋರು ಚನ್ನಬಸಪ್ಪ ಅವರು ಕೂಡ ಮಾತಾಡಿದ್ದಾರೆ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನದಲ್ಲಿ. ಧರ್ಮದ ಆಧಾರದಲ್ಲಿ ನಮ್ಮನ್ನು ಒಡಿಬಾರದು, ಧರ್ಮ ನಮ್ಮಲ್ಲಿ ಸದ್ಭಾವನೆಯನ್ನು ಉದ್ದೀಪನ ಮಾಡಬೇಕು. ನಾನು ಇವತ್ತೆಷ್ಟು 12:30 ಆಗ್ತಾ ಬಂತು ಟೈಮ್, ಬೆಳಗ್ಗೆ ತಿಂಡಿ ತಿಂದಿದ್ದು ಲೇಟು, ಹೀಗಾಗಿ ನನಗೆ ಹಸಿವಾಗ್ತಿದೆ ಅಂತಂದ್ರೆ ಅದೊಂದು ಜ್ಞಾನ. ನನ್ನ ದೇಹ ಇದೆ, ನಾನು ಮಾತಾಡೋದಕ್ಕೆ ಎನರ್ಜಿ ಖರ್ಚಾಗ್ತಾ ಇದೆ, ಎನರ್ಜಿ ಖರ್ಚಾಗತ್ತೆ ಅಂತಂದ್ರೆ ಲಾವ್ ಲಾವ್ ಅನ್ನತ್ತೆ ಹೊಟ್ಟೆ. ಸೊ ಹೀಗಾಗಿ ಇದು ಜ್ಞಾನ. ನನ್ನ ಎದುರುಗಡೆ ಕೂತಿರೋರು ನೀವು ನನ್ನಂತನೇ ಮನುಷ್ಯರು. ನನಗೆ ಹಶುವಾಗ್ತಿದೆ ಅಂತಂದ್ರೆ ನೀವು ನನ್ನ ಥರ ಮನುಷ್ಯರಾಗೋದ್ರಿಂದ ನಿಮಗೂ ಹಶುವಾಗ್ತಿರ್ಬೋದು ಅನ್ನೋದು ವಿಜ್ಞಾನ, ಅನ್ವಯಿಸುವ ಜ್ಞಾನ. ಧರ್ಮ ಅಂದ್ರೆ ನಿಮ್ಮ ಹಸಿವನ್ನೇ ನನ್ನ ಹಸಿವು ಅಂತ ತಿಳ್ಕೊಂಡ್ರೆ ಧರ್ಮ. ನಿಮ್ಮ ಹಸಿವು ನನ್ನ ಹಸಿವು, ನನ್ನ ಸಂಕಷ್ಟ. ಯಾಕಂದ್ರೆ ಇವತ್ತು ರೈತರು ಅನುಭವಿಸ್ತಿರೋ ಕಷ್ಟ ಒಬ್ಬೊಬ್ಬ ರೈತನ ಕಷ್ಟ ಅಲ್ಲ ಇದು. 1 ಎಕರೆ 2 ಎಕರೆ ರೈತರ ಕಷ್ಟ ಅಲ್ಲ ಇದು, ಇದು ಇಡೀ ಜಗತ್ತಿನ ರೈತರ ಕಷ್ಟ ಇದು. ಯಾಕಂದ್ರೆ ಇಡೀ ಜಗತ್ತಿನ ರೈತರನ್ನ ಆತ ಭಾರತದಲ್ಲಿರಲಿ, ಉಡುಪಿನಲ್ಲಿರಲಿ, ನೈಜೀರಿಯಾದಲ್ಲಿರಲಿ, ಆಫ್ರಿಕಾದಲ್ಲಿರಲಿ, ಲ್ಯಾಟಿನ್ ಅಮೆರಿಕಾದಲ್ಲಿರಲಿ, ಒಂದು ಸೀಬಾಗೈಗಿ ಸಂಸ್ಥೆ, ಒಂದು ಡುಪಾಂಟ್ ಅನ್ನುವ ಸಂಸ್ಥೆ ಅವರೆಲ್ಲರನ್ನೂ ಏಕಕಾಲದಲ್ಲಿ ಸೆರೆ ಹಾಕಿ ಶೋಷಣೆ ಮಾಡುತ್ತೆ. ಈ ಸೀಬಾಗೈಗಿ, ಡುಪಾಂಟ್ ಅನ್ನೋ ಮಲ್ಟಿನ್ಯಾಷನಲ್ ಕಾರ್ಪೊರೇಷನ್ಗಳ ವಾರ್ಷಿಕ ವಹಿವಾಟು 83 ಬಡ ದೇಶಗಳ ವಾರ್ಷಿಕ ಬಜೆಟ್ಟಿಗೆ ಸಮ. ಅಂತ ದೈತ್ಯರು ಅವ್ರು ಕಾನೂನು ಮಾಡ್ತಾರೆ, ಅಂತಾರಾಷ್ಟ್ರೀಯ ಕಾನೂನು. WTO ಅಂತ ಒಂದು ಸಮ್ಮೇಳನ ನಡೆದ್ರೆ ವಿಶ್ವದಲ್ಲಿ ಕೃಷಿ ವ್ಯವಸ್ಥೆ ಹೆಂಗಿರಬೇಕು ಅಂತ 2 ವರ್ಷಕ್ಕೊಂದ್ಸತಿ ಮಂತ್ರಿಮಂಡಲದ ಸಮ್ಮೇಳನಗಳು ನಡೆಯುತ್ತೆ. ಅಮೆರಿಕದಿಂದ 2000 ಜನ ಫ್ಲೈಟ್ ಹಾಕೊಂಡು ಬರ್ತಾರೆ. ಬಾಂಗ್ಲಾದೇಶದಿಂದ ಇಬ್ಬರನ್ನ ಕಳ್ಸಕ್ಕೂ ಕಷ್ಟ ಆ ಸರ್ಕಾರಕ್ಕೆ. ಆಫ್ರಿಕಾದಲ್ಲಿ ಯಾವುದೋ ಘಾನಾ ಇತ್ಯಾದಿ ದೇಶಗಳಿಗೆ ಒಬ್ಬ ಹೋಗೋದು ಕಷ್ಟ. ಅವ್ರಿಗೆ ಸ್ಪಾನ್ಸರ್ಶಿಪ್ ಸಿಗುತ್ತೆ ಮಲ್ಟಿನ್ಯಾಷನಲ್ ಕಾರ್ಪೊರೇಷನ್ನ. ಅಸಲು ನಮ್ಮ ದೇಶದಲ್ಲಿ ಜಗತ್ತಿನಲ್ಲಿ ಇರುವುದು ಡೆಮಾಕ್ರಸಿ ಅಲ್ಲ, ಕಾರ್ಪೊರೇಟೋಕ್ರಸಿ.
ಕಾರ್ಪೊರೇಟ್ ರೂಲು ಪ್ರಜಾತಂತ್ರದ ರೂಪದಲ್ಲಿ ರೈತ ಬದುಕನ್ನ, ಎಲ್ಲರ ಬದುಕನ್ನ ನುಂಗಿ ನುಳಿತಾ ಇದೆ. ವಸಾಹತುಶಾಹಿ ಅಂತ ಏನ್ ಕರಿತಿದ್ವಿ ಬ್ರಿಟಿಷರ್ ಕಾಲದಲ್ಲಿ, ಅವರು ಇದೇ ಮಾಡಿದ್ರು. ಅವಾಗ ಬೀದಿಗೆ ಬಂದವರು ಇವಾಗ ಯಾಕೆ ಬೀದಿಗೆ ಬರ್ತಿಲ್ಲ ಅಂತಂದ್ರೆ ಅದಕ್ಕಿರೋ ಪ್ರಧಾನವಾದ ಕಾರಣ ನಮ್ಮೊಳಗಿನ ಸೌಹಾರ್ದತೆ. ಮೊದಲನೇದೇನಾಗಬೇಕು, ಏನಾಗ್ತಿದೆ ಅನ್ನೋದರ ಅರಿವು ಸ್ಪಷ್ಟವಾಗಿ ಬರಬೇಕು. ಯಾವುದು ನಮ್ಮ ಸವಾಲು, ಸವಾಲು ಹಿಂದಿರುವ ಶಕ್ತಿಗಳ್ಯಾರು? ನಮ್ಮ ಕಣ್ಣೆದುರು ಮೋದಿ ಕಾಣ್ಬೋದು, ನಮ್ಮ ಕಣ್ಣೆದುರಿಗೆ ಸಿದ್ದರಾಮಯ್ಯ ಕಾಣ್ಬೋದು, ಅದರ ಹಿಂದಿರುವ ಶಕ್ತಿಗಳಿದಾವೆ. ಅದು WTO ಹೌದು, ಅದರ ಹಿಂದಿರುವಂಥ ಶಕ್ತಿಗಳು ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಾರ್ಪೊರೇಷನ್ ಹೌದು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದನ್ನ ಪಂಜಾಬಿನ ರೈತರು ಅರ್ಥ ಮಾಡ್ತಾರೆ. ಪಂಜಾಬಿನ ರೈತರು ತುಂಬಾ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಬರೀ ಸರ್ಕಾರಗಳ ವಿರುದ್ಧ ಅಲ್ಲ, ಅದರ ಹಿಂದೆ ಇರುವ ಕಾರ್ಪೊರೇಟ್ ಶಕ್ತಿಗಳ ವಿರುದ್ಧನೂ ಹೋರಾಟ ಮಾಡೋದು. ಆ ಅರಿವೊಂದು ಬರಬೇಕು. ಹಾಗೂ ಇದೇ ಅದಾನಿ, ಅಂಬಾನಿ ಮತ್ತು ಇದೇ ಸರ್ಕಾರದ ನೀತಿಗಳೇ ಈ ದೇಶದ ಕಾರ್ಮಿಕರನ್ನ, ಆದಿವಾಸಿಗಳನ್ನ ಎತ್ತಂಗಡಿ ಮಾಡ್ತಾ ಇದ್ದಾರೆ. ಧಕ್ಕೆ ತಂದರು ಅವರನ್ನ ಭಯೋತ್ಪಾದಕರು ಅಂತ ಪರಿಗಣಿಸಿ UAPA ಕೆಳಗಡೆ ಬಂಧಿಸ್ಬೋದು ಅಂತ ನಿಯಮ. ನಮಗ್ ಗೊತ್ತಿಲ್ಲ, ಅದ್ಭುತವಾದದ್ದೇನೋ ನಡೀತಿದೆ, ಸಬ್ ಚಂಗಾಸಿ ಅಂತ ಅನ್ಕೊಂಡಿದ್ದೀವಿ ನಾವು. ಸಬ್ ಚಂಗಾಸಿ ಅಂತ ನಮ್ಮಗಳ ನಡುವೆ ನಮ್ಮೆಲ್ಲರ ಬಾಧೆಗಳು ಒಂದೇ. ಒಂದು ಅರಿವು, ಸಮಸ್ಯೆಗಳ ಬಗ್ಗೆ ಸ್ಪಷ್ಟವಾದ ಅರಿವು. ಇನ್ನೊಂದು ಸೌಹಾರ್ದತೆ ಇಲ್ಲದಿದ್ದರೆ, ಅಂದ್ರೆ ಇನ್ನೊಬ್ಬರ ಕಷ್ಟವೇ ನನ್ನ ಕಷ್ಟ ಅನ್ನುವಂತಹ ಒಂದು ಸೌಹಾರ್ದತೆ ಇಲ್ಲ ಅಂದ್ರೆ ಅದನ್ನ ಧರ್ಮ ಅಂತ ಕರೀರಿ ನೀವು, ಸಮಸ್ಯೆ ಇಲ್ಲ. ಅದು ಚಳುವಳಿಯ ಧರ್ಮ ನನ್ನ ಪ್ರಕಾರ. ನನ್ನ ಪ್ರಕಾರ ಮನುಷ್ಯ ಧರ್ಮ ಅದು. ಯಾಕಂದ್ರೆ ಮನುಷ್ಯ ಒಂಟಿಯಾಗಿ ಬದುಕಕ್ಕಾಗಲ್ಲ, ಬದುಕಿದ್ರೆ ಸಾಮೂಹಿಕವಾಗಿ ಬದುಕಕ್ಕೆ ಸಾಧ್ಯ ಅನ್ಕೋಬೋದಲ್ಲ. ಅವನಿಲ್ಲದೆ ಒಂದು ತೃಣಕ ಏನೋ ತೇನವಿನ ತೃಣಮಪಿ ನ ಚಲತೆ, ಅವನಿಲ್ಲದೆ ಒಂದು ಹುಲುಕಡ್ಡಿಯೂ ನಡೆಯಲ್ಲ ಅಂತಂದ್ರೆ ನಾವೆಲ್ಲ ದೇವ್ರ ಮಕ್ಕಳೇ ಅಲ್ಲ, ಯಾವ ಜಾತಿ ಧರ್ಮ ಎಲ್ಲ ನಾವು ಮಾಡ್ಕೊಂಡಿದ್ದಲ್ವ. ಯಾತಕ್ಕೆ ಚಂದ್ರಯಾನಕ್ಕೆ ಉಪಗ್ರಹವನ್ನು ಉಡಾಯಿಸಿದಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಎಂಥ ದೊಡ್ಡ ಪ್ರಶಸ್ತಿ ಬಂತು ಅಂತ ಚಪ್ಪಾಳೆ ತಟ್ತೀವಿ. ಅದೇ ಬೆಂಗಳೂರು ನಗರದಲ್ಲಿ ಕೇವಲ 6 ಅಡಿ ಚರಂಡಿನಲ್ಲಿ ಬಿದ್ದಿರುವಂಥ ಕೊಳಕು ತೊಳೆಯಕ್ಕೆ ಹೋದಾಗ ಒಬ್ಬ 4 ಜನ ನನ್ನ ಅಣ್ಣ ತಮ್ಮಂದ್ರು ಅಲ್ಲೇ ಚರಂಡಿ ಪೌರ ಕಾರ್ಮಿಕರು ಸತ್ತೋದ್ರೆ ಆ ಬಾಧೆ ಯಾಕೆ ಅನ್ಸಲ್ಲ? ಚಂದ್ರಯಾನದ ಬಗ್ಗೆ ಹೆಮ್ಮೆ ಪಡಬಾರ್ದು ಅಂತ ನಾನು ಹೇಳ್ತಿಲ್ಲ. ಒಂದು ಪ್ರಶ್ನೆ ಬರಬೇಕಲ್ಲ ನನಗೆ, ಚಂದ್ರ ಇರೋದು 3000 ಕಿಲೋಮೀಟ್ರಾ? 3000 ಕಿಲೋಮೀಟರ್ ಎತ್ತರಕ್ಕೆ ನಾನು ಚಂದ್ರಯಾನ ಮಾಡ್ತೀನಿ, 6 ಅಡಿ ಅಥವಾ 6 ಮೀಟರ್ ಅಡಿನಲ್ಲಿರುವಂಥ ಕಸವನ್ನ, ನಮ್ಮ ಕಕ್ಕಸಗಳನ್ನ ಎತ್ತೋದಕ್ಕೆ ಇನ್ನೂ ನಮ್ಮ ಅಣ್ಣ ತಮ್ಮಂದ್ರು ಚರಂಡಿಗೆ ಇಳಿಬೇಕಾಗಿದೆ ಅನ್ನೋದು ನನಗೆ ಯಾಕೆ ಬಾಧೆ ಉಂಟು ಮಾಡಲ್ಲ? ನಾವು ಯಾತಕ್ಕೆ ಅಣ್ಣ ತಮ್ಮಂದ್ರು ಅಂತ ಅನ್ಸೋದಿಲ್ಲ ನಮಗೆ.
ರೈತರು ಸತ್ರು, 4 ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು. ಉಳಿದವ್ರಿಗೆ ಯಾಕೆ ಕಾರ್ಮಿಕರಿಗೋ ಮತ್ತೊಬ್ಬರಿಗೋ ಅನ್ಸೋದಿಲ್ಲ? ಬೆಂಗಳೂರಿನಲ್ಲಿ ಈ ಪ್ರಶ್ನೆ ಪದೇ ಪದೇ ಬರುತ್ತೆ ನಿಮ್ಗೆ. ಬೆಂಗಳೂರಿನಲ್ಲಿ ಪೌರ ಕಾರ್ಮಿಕರು ಹೋರಾಟ ಮಾಡಿದ್ರೆ, ಬೀದಿನಲ್ಲಿ ಮೆರವಣಿಗೆಗೆ ಬಂದರೆ, ಪೌರ ಕಾರ್ಮಿಕರ ಹೋರಾಟದಿಂದ ನಾಗರಿಕರಿಗೆ ತೊಂದರೆ. ಬ್ಯಾಂಕ್ ನೌಕರರು ಹೋರಾಟ ಮಾಡ್ತಾರೆ, ಬ್ಯಾಂಕ್ ನೌಕರರ ಹೋರಾಟದಿಂದ ನಾಗರಿಕರಿಗೆ ತೊಂದರೆ. ಆಟೋ ಮುಷ್ಕರ ಮಾಡ್ತಾರೆ, ಆಟೋ ಮುಷ್ಕರದಿಂದ ನಾಗರಿಕರಿಗೆ ತೊಂದರೆ. ಬರುವ ಪ್ರಶ್ನೆ ಏನಪ್ಪಾ ಅಂದ್ರೆ, ಆಟೋ ಡ್ರೈವರು ಅಲ್ಲದ, ಪೌರ ಕಾರ್ಮಿಕರೂ ಅಲ್ಲದ, ರೈತರೂ ಅಲ್ಲದ, ಕಾರ್ಮಿಕರಲ್ಲದ ಆ ನಾಗರಿಕ ಯಾರು? ಅದಾನಿ ನಾಗರಿಕರಾಗಲ್ಲ. ಈ ಪ್ರಶ್ನೆ ಬರ್ಬೇಕು ನಮಗೆ. ಇನ್ನೂ ವಿಚಿತ್ರವಾಗಿತ್ತು, ನಮ್ಮ ಪಂಡಿತರ ಈ ದೇಶದ ಅಭಿಪ್ರಾಯನ ರೂಪಿಸಬೇಕಾದಂಥ ಪತ್ರಕರ್ತರ ಮನೋಧರ್ಮ ಹೇಗಿರುತ್ತೆ ಅಂದ್ರೆ, ಕನ್ನಡಪ್ರಭದಲ್ಲಿ ಒಂದು ಸಂಪಾದಕೀಯ ಬಂತು GST ಬಂದಾಗ. ವಿಚಿತ್ರವಾಗಿದೆ ಆ ಸಂಪಾದಕೀಯ ಟೈಟಲ್, ದೇಶಕ್ಕೆ ಅನುಕೂಲ ಜನರಿಗೆ ಕಷ್ಟ. ಪ್ರಶ್ನೆ ಇರೋದು, ದೇಶಕ್ಕೆ ಅನುಕೂಲ ಆದರೂ ಜನರಿಗೂ ಅನುಕೂಲ ಆಗಬೇಕು, ಜನರಿಗೆ ಕಷ್ಟ ಆದ್ರೆ ದೇಶಕ್ಕೂ ಕಷ್ಟ ಆಗಬೇಕು. ದೇಶವೇ ಬೇರೆ ಜನವೇ ಬೇರೆ ಹೆಂಗ್ ಸಾಧ್ಯ? ಬಟ್ ವಾಸ್ತವ ಅದೇ, ಈ ದೇಶದಲ್ಲಿ ದೇಶವೇ ಬೇರೆ ಜನರೇ ಬೇರೆ. ಯಾವುದು ದೇಶದ್ರೋಹ? ಅಮೇರಿಕಾದಲ್ಲಿ ಆದಾನಿ ಮಾಡಿದ ವಂಚನೆಯನ್ನ ಅಮೇರಿಕಾದವರು ಹಿಡಿದು ಅವ್ರಿಗೇನಾದ್ರೂ ಸಮನ್ಸ್ ಕಳಿಸಿದ್ರೆ ದೇಶದ್ರೋಹ. ಅವನು ವಂಚನೆ ಮಾಡಿದ್ದನ್ನ ಅದಾನಿ ಭಾರತೀಯ ಅಂತ ನಾವು ಸಮರ್ಥಿಸ್ಕೋಬೇಕು. 4 ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದು ನಮ್ಮ ದೇಶಕ್ಕೆ ಸಂಬಂಧಪಟ್ಟಿದ್ದೇ ಅಲ್ಲ, ದೇಶಕ್ಕೂ ಜನರಿಗೂ ಸಂಬಂಧವೇ ಇಲ್ಲ. ಯಾರನ್ನಾದ್ರೂ ಹೋಗಿ ಕೇಳಿ, ಕಳೆದ 10 ವರ್ಷದಲ್ಲಿ ನಿನ್ನ ಬದುಕು ಹೆಂಗಿದೆಯಪ್ಪ ಸರ್? ಸಿಕ್ಕಾಪಟ್ಟೆ ಕಷ್ಟ, ಆದ್ರೆ ದೇಶ ಅಭಿವೃದ್ಧಿ ಆಗ್ತಿದೆ ಸರ್. ಎಲ್ಲಿ? ಪಕ್ಕದಳ್ಳಿನಲ್ಲ, ಪಕ್ಕದೂರ್ನಲ್ಲ, ಎಲ್ಲ ಅಭಿವೃದ್ಧಿ ಆಗ್ತಿದೆ. ದೇಶ ಅಂದ್ರೆ ನಾನು ನೀವೇ ಅಲ್ವಾ? ತೆಲುಗಲ್ಲಿ ಒಬ್ಬ ಗುರುಜಾಡ ಅಪ್ಪಾರಾವ್ ಅನ್ನೋ ಕವಿ ಚೆನ್ನಾಗಿ ಹೇಳ್ತಾನೆ, ದೇಶ ಅಂದ್ರೆ ಮಣ್ಣಲ್ಲಪ್ಪ ಮನುಷ್ಯರು. ದೇಶ ಮಂಟೆ ಮಟ್ಟಿ ಕಾದು ಮನುಷ್ಯರು. ನಾನು ನೀವು ಈ ದೇಶ ಅಂದ್ರೆ ನನ್ನ ನಿಮ್ಮ ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಯಾವ ದೇಶದ ಬಗ್ಗೆ ಮಾತಾಡ್ತೀವಿ? ಇದು ಪ್ರಾಯಶಃ ಹೋರಾಟವನ್ನ ಕಟ್ಟಕ್ಕೆ ನಮಗೆ ಬೇಕಾಗಿರುವ ಸ್ಪಷ್ಟತೆಯನ್ನ, ಬೇಕಾಗಿರುವ ಮನೋಬಲವನ್ನ ತಂದುಕೊಳ್ಳೋದ್ರಲ್ಲಿ ಅಡ್ಡಿಗಳು ಅಂತ ನನಗನ್ಸುತ್ತೆ. ಮತ್ತು ಪ್ರಾಮಾಣಿಕತೆಯ ನೈತಿಕತೆಯಿಂದ ನಾವು ಪ್ರಭುತ್ವವನ್ನು ಎದುರಿಸ್ಬೋದು. ಚಳುವಳಿನಲ್ಲಿ ಬೀದಿಗೆ ಬಂದಾಗ ಒಬ್ಬ ಗಾಂಧಿಯೋ ಒಬ್ಬ ಅಂಬೇಡ್ಕರೋ ಯಾರಾದರೂ ಬೀದಿಗೆ ಬಂದಾಗ ಸೈನಿಕರ ಜೊತೆ ಏನು ಬರ್ತಿರ್ಲಿಲ್ವಲ್ಲ, ಇವ್ರು ಹೇಳೋದ್ರಲ್ಲಿ ಸತ್ಯ ಇದೆ ಅನ್ನಿಸ್ತಿತ್ತು. ಆ ಪ್ರಾಮಾಣಿಕತೆಯ ನೈತಿಕ ಶಕ್ತಿ ಏನಿದೆ, ಆ ನೈತಿಕ ಶಕ್ತಿಯನ್ನು ರೂಪಿಸ್ಕೊಂಡಾಗ ಚಳುವಳಿಗಳು ಕೂಡ ಬರ್ತವೆ. ನಾಯಕತ್ವ ಅತ್ಯಂತ ಸರಳವಾಗಿ ಈ ಥರ ಬದ್ಧತೆಯಿಂದ ಬದುಕಿದಾಗ ಮಾತ್ರ ಚಳುವಳಿಗಳು ಗಟ್ಟಿಯಾಗ್ತವೆ. ಮನ್ಸೂರ್ನಲ್ಲಿ ಸೋಯಾಬೀನ್ ಉತ್ಪಾದನೆ ಇತ್ಯಾದಿ ಮಾಡಿದಾಗ ಅಲ್ಲಿ ಗೋಲಿಬಾರ್ ನಡೆದಾಗ ಅದರ ವಿರುದ್ಧ ಬೃಹತ್ ಹೋರಾಟ ನಡೀತು. ಈ ಎಲ್ಲ ಹೋರಾಟದ ಆತ್ಮದಲ್ಲಿ ಇದ್ದದ್ದೇನಪ್ಪ ಅಂದ್ರೆ ಶತ್ರು ಯಾರು ಅನ್ನುವ ಚಹರೆಯ ಸ್ಪಷ್ಟತೆ, ನಾವೆಲ್ಲರೂ ಬಂಧುಗಳು ಅನ್ನುವ ಒಂದು ಬಂಧುತ್ವ ಮತ್ತು ಪ್ರಾಮಾಣಿಕತೆ ಹಾಗೂ ನೈತಿಕ ಶಕ್ತಿ, ಇವುಗಳನ್ನು ಮತ್ತೆ ಗಟ್ಟಿಗೊಳಿಸಿಕೊಂಡು ಮತ್ತೊಮ್ಮೆ ನಾವೊಂದು ನಿಜವಾದ ಎರಡನೇ ಸ್ವಾತಂತ್ರ್ಯ ಹೋರಾಟವನ್ನು ಪ್ರಾರಂಭಿಸಬೇಕಾಗಿದೆ ಅಂತ ನನಗನ್ಸುತ್ತೆ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಯೋಚಿಸೋಣ ಅಂತ.